ಪ್ರೀತಿಯಮ್ಮ ನಿನ್ನದು ಈ ಅಣ್ಣನ ಮೇಲೆ. ಈ ಪ್ರೀತಿ ಈ ಬಡವನ ಮನೆಯಲ್ಲಿ ಹೀಗೇ ಉಳಿಯಲಿ ಅಂತ ಆ ಮಾರುತೇಶ್ವರನಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ತಾಯಿ.
ಅಪ್ಪ, ಅದೆಷ್ಟು ಪ್ರೀತಿಯಪ್ಪ ಈ ಅನಾಥನ ಮೇಲೆ. ಯಾವುದೋ ದೇವರ ಗುಡಿಯಲ್ಲಿ ಮೂಲೆಯಲ್ಲಿ ಬಿಸಾಕಿದ ಈ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ದೇವರು ನೀವು.
ರಮೇಶ,
ಈ ನಿಮ್ಮ ಋಣವನ್ನು ಸಾವಿರ ಸಲ ಹುಟ್ಟಿ ಬಂದರೂ ತೀರಿಸಲು ಸಾಧ್ಯವಿಲ್ಲ.
ರಮೇಶ, ಇನ್ನೊಂದು ಸಾರಿ ಮಾತನಾಡಿದರೆ ನನ್ನ ಮೇಲೆ ಆಣೆಯಾಗಿದೆಯಪ್ಪ ನಿನಗೆ.
ಅಪ್ಪ.
ಹೌದಪ್ಪ, ಹೌದಪ್ಪ, ಹೌದು. ಆ ಮಾರುತೇಶ್ವರನ ಸಾಕ್ಷಿಯಾಗಿ ಹೇಳುತ್ತೇನಪ್ಪ, ನಿಜವಾಗಲೂ ನೀನು ನನ್ನ ಪಾಲಿನ ದೇವರಪ್ಪ, ನನ್ನ ಪಾಲಿನ ದೇವರು. ರಕ್ತ ಸಂಬಂಧವೇ ಇಲ್ಲದ ಸತೀಶನನ್ನು ನಿನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ನೋಡಿಕೊಳ್ಳುತ್ತಿರುವೆ. ಅದು ಅಲ್ಲದೆ ಈ ನಿನ್ನ ಜೀವನವನ್ನೇ ತೇದು ತೇದು ಅವನಿಗೆ ವಿದ್ಯಾದಾನ ಮಾಡುತ್ತಿರುವೆ. ಅಂದಾಗ ನೀನು ನನ್ನ ಪಾಲಿನ ದೇವರಪ್ಪ, ದೇವರು.
ಅಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಎಲ್ಲರೂ ನೋಡುವ ಹಾಗೆ ದೊಡ್ಡ ಸಾಹೇಬನಾಗಬೇಕು. ಅವನಿಗೆ ಎಷ್ಟೇ ಹಣ ಖರ್ಚಾದರೂ ಸರಿ, ನನ್ನ ಪ್ರಾಣವತ್ತೆ ಇಟ್ಟಾದರೂ ಅವನನ್ನು ಓದಿಸುತ್ತೇನೆ. ಹಾ ಅಪ್ಪ, ಮೊನ್ನೆ ಹತ್ಯೆ ಮಾರಿದ ಹಣ 10,000 ರೂಪಾಯಿ ಬಂದಿರ್ತದೆ. ಮೊದಲು ಆ ದುಷ್ಟ ಧರ್ಮರಾಜನಿಗೆ ಕೊಟ್ಟು ನಮ್ಮ ಹೊಲದ ಒತ್ತಿ ಪತ್ರವನ್ನು ತೆಗೆದುಕೊಂಡು ಬನ್ನಿ ಅಪ್ಪ. ತೆಗೆದುಕೊಳ್ಳಿ ಹಣವನ್ನು.
ರಮೇಶ, ನೀನು ಕೊಟ್ಟ ಈ ಹಣದಿಂದ ಆ ದುಷ್ಟ ಶ್ರೀಮಂತರ ಸಾಲ ಮುಟ್ಟಿದರೆ ಅಷ್ಟೇ ಸಾಕಪ್ಪ. ರಮೇಶ, ಇನ್ನು ಮುಂದೆ ನಾವು ಯಾವತ್ತೂ ಅವರ ಸಹವಾಸ ಮಾಡುವುದು ಬೇಡಪ್ಪ. ಅಂಥವರ ಸಹವಾಸವೆಂದರೆ ನಮ್ಮ ಪದರಿನಲ್ಲಿ ಬೆಂಕಿ ಇದ್ದ ಹಾಗೆ ರಮೇಶ.
ಹೌದಣ್ಣ, ಅಂಥ ದುಷ್ಟ ಜನರಿಂದ ದೂರ ಇರೋದೇ ಒಳ್ಳೆಯದು.
ತಂಗಿ, ನಾನು ಬಯಸುವುದು ಅದೇ ಅಮ್ಮ. ಇಷ್ಟು ದಿನ ಆ ದುಷ್ಟ ಸುಳೆ ಮಕ್ಕಳಿಂದ ಪಡಬಾರದ ಕಷ್ಟಪಟ್ಟಿದ್ದೇನೆ. ಅದರ ಪರಿಹಾರ ಇಂದು ಬಂದಿದೆ. ಆ ಹಣ ಕೊಟ್ಟ ನಂತರ ನೋಡು ಆ ಶ್ರೀಮಂತರ ಆಟವನ್ನು.
ನಿಮ್ದು ಪೋಸ್ಟ್ ಬಂದಿದೆ.
ರಮೇಶ, ಈ ಪತ್ರದಲ್ಲಿ ಏನಿದೆಯಪ್ಪ ನೋಡು.
ಮತ್ತಾರ್ದಣ್ಣ, ಸತೀಶಣ್ಣದೇ ಇರ್ಬೋದು, ನಮ್ಗೆ ಹಣ ಕಳಿಸು ಅಂತ. ಆದ್ರೆ ನಮ್ಮ ತೊಂದರೆ ಅವನಿಗೇನ್ ಗೊತ್ತಾಗ್ಬೇಕು?
ತಂಗಿ, ಹಾಗೆನ್ನಬಾರದಮ್ಮ. ಅವನು ನನ್ನ ತಮ್ಮ, ಅವನು ಓದಿದರೆ ಅಷ್ಟೇ ಸಾಕು. ನೋಡಮ್ಮ, ಏನು ಬರೆದಿದ್ದಾನೆ.
ಪೂಜ್ಯ ತಂದೆಯವರಿಗೆ ಬೆಂಗಳೂರಿಂದ ಸತೀಶ್ ತಿಳಿಸೋದೇನೆಂದ್ರೆ, ನಾನಿಲ್ಲಿ ಚೆನ್ನಾಗಿದ್ದೀನಿ, ನನ್ನ ಪರೀಕ್ಷೆ ಕೂಡ ಪಾಸ್ ಮಾಡಿದ್ದೀನಿ. ನನಗೆ 10,000 ರೂಪಾಯಿ ಅರ್ಜೆಂಟಾಗಿ ಬೇಕಾಗಿತ್ತು. ಇನ್ನು ಸ್ವಲ್ಪ ದಿವಸದಲ್ಲೇ ನನಗೆ ಹಣ ಕಳಿಸಿ. ಇಂತೆ ನಿಮ್ಮ ಸತೀಶ್.
ಅಪ್ಪ, ಅದೇನೇ ಆಗಲಿ, ಆ ಶ್ರೀಮಂತರಿಗೆ ಕೈ ಮುಗಿದು ಕೇಳಿಕೊಂಡರಾಯ್ತು. ಹಣ ಮೊದಲು ತಮ್ಮನಿಗೆ ಕಳಿಸುವುದೇ ಒಳ್ಳೆಯದು. ನಾನು ಪೋಸ್ಟ್ ಮ್ಯಾನ್ಗೆ ಭೇಟಿಯಾಗಿ ಬರುತ್ತೇನೆ.
ನಿಲ್ಲಣ್ಣ, ಮೊದಲೇ ನಾವಂದ್ರೆ ಕೆಂಡ ಕಾರುವ ಶ್ರೀಮಂತ ಹಣ ಇಲ್ಲ ಅಂದ್ರೆ ಹೊಲವನ್ನೇ ನುಂಗಿ ಬಿಡ್ತಾನೆ.
ಹೌದಪ್ಪ ರಮೇಶ, ಆ ಶ್ರೀಮಂತರನ್ನು ಎದುರು ಹಾಕಿಕೊಂಡು ಬಂದು ಬದುಕುವುದೆಂದರೆ ನಮ್ಮ ಮಡಿಲಿನಲ್ಲಿ ಕೆಂಡವನ್ನು ಇಟ್ಟುಕೊಂಡಂತೆ. ಅದಕ್ಕಾಗಿ ಆ ಶ್ರೀಮಂತರಿಗೆ ಮೊದಲು ಹಣ ಕೊಟ್ಟು ಬರೋಣ.
ಬೇಡಪ್ಪ, ಇಲ್ಲಿ ಅವರಿಗೆ ಕಲಿಸಿದ ವಿದ್ಯೆ ವ್ಯರ್ಥವಾಗುತ್ತದೆ. ಮೊದಲು ತಮ್ಮನಿಗೆ ಹಣ ಕಳಿಸುವುದೇ ಒಳ್ಳೆಯದು.
ಎಂತ ಹುಚ್ಚಪ್ಪ ನಿನ್ನದು ನಿನ್ನ ತಮ್ಮನ ಮೇಲೆ. ತಮ್ಮನೆಂದರೆ ನಿನ್ನ ಪ್ರಾಣಕ್ಕಿಂತಲೂ ಹೆಚ್ಚಾಗಿ ಪ್ರೀತಿಸುವ ನಿನಗೆ ಅವನೇನು ಮಾಡುವನು ರಮೇಶ? ಅವನು ಕೇಳಿದ ಹಾಗೆ ನೀನು ಹಣ ಕಳಿಸಿದರೆ ನಿನ್ನ ಗತಿ ಏನಪ್ಪ, ನಿನ್ನ ಗತಿ ಏನು?
ಬಂದೆ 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 ಬಂದೆ.
ನಮಸ್ಕಾರಪ್ಪ ಶಿವಪ್ಪ. ಏನೋ ಬಾಳ ವಿಚಾರದಲ್ಲಿದ್ದಂತೆ ಕಾಣ್ತೈತಲ್ಲ, ಏನಾರ ಮಗಳ ಮದುವೆ ಮಾಡ್ರಿ ಏನು ಮತ್ತ?
ಬನ್ನಿ ಶೆಟ್ರಿ, ಏನು ಇಲ್ಲ, ನಿಮ್ಮ ಶ್ರೀಮಂತರ ಬಗ್ಗೆ ಮಾತನಾಡ್ತಾ ಇದ್ದೀವಿ, ಅಷ್ಟರಲ್ಲೇ ನೀವು ಬಂದು ಬಿಟ್ರಿ.
ಏ, ಅದು ಒಳ್ಳೇದಾತ್ ನೋಡು ಶಿವಪ್ಪ, ವಿಚಾರ ಮಾಡಾಕತ್ತಿದ್ದು. ನಮ್ಮ ಸಾವುಕಾರು ಅದಕ್ಕ ಕಳ್ಸ್ಯಾರ. ಏನ ನಿನಗ 10,000 ರೂಪಾಯಿ ಕೊಟ್ಟಾರಂತ, 10,000 ರೂಪಾಯಕ್ಕ 50,000 ರೂಪಾಯಿ ಬಡ್ಡಿ ಆಗೈತಂತ.
ಹಾ
ಇಲ್ಲ ಹಣ ಕೊಡ್ತಿರೋ ಇಲ್ಲ ಬರದ್ ಕೊಟ್ಟು ಹೊಲ ಬಿಡ್ತಿರೋ ಅಂತ ನಾನು ಅಲ್ಲಿಂದ ಇಲ್ಲಿ ಕಳ್ಸ್ಯಾರ ಶಿವಪ್ಪ. ಇದಕ್ ನೀ ಏನತ್ತಿ?
ಶೆಟ್ರಿ, ಏನು ಹೇಳುತ್ತಿರುವಿರಿ ನೀವು? ನಾನು ನಿಮ್ಮ ಶ್ರೀಮಂತರ ಹತ್ತಿರ ತಂದಿದ್ದು 10,000 ನಿಜ.
ಅದಕ್ಕೆ ನಾನು ಬಡ್ಡಿ ಕಟ್ಟುತ್ತಾ ಬಂದಿದ್ದೇನೆ. ಆದರೆ ಈಗ ನೀವು ನೋಡಿದರೆ 50,000ವೆಂದು ಹೇಳುತ್ತಿರುವಿರಿ. ಇದು ಯಾವ ನ್ಯಾಯ ಶೆಟ್ರಿ, ಯಾವ ನ್ಯಾಯ?
ಸೆಟ್ರೆ, ಹಣದ ಬಡ್ಡಿ ಕೊಟ್ಟು ಇನ್ನೂ ತಿಂಗಳು ಸಹ ಗತಿಸಿಲ್ಲ. ಅಷ್ಟರಲ್ಲಿ ಇಷ್ಟೊಂದು ಹಣ ಕೇಳಿದರೆ ಕೊಟ್ಟು ಬಿಡುವವರೆಂದು ತಿಳಿದಿದ್ದಾನೆ ಆ ನಿಮ್ಮ ಸಾಹುಕಾರ. ಹಾಗೆ ತಿಳಿದಿದ್ದರೆ ಅದು ಅವನ ಭ್ರಮೆ ಅಂತ ಹೇಳು.
ಅಲ್ಲೋ ತಮ್ಮ ರಮೇಶ, ಅವ್ರು ಶ್ರೀಮಂತ್ರಪ್ಪ, ಶ್ರೀಮಂತರು.
ಏ ಶೆಟ್ಟಿ, ಅಂದರೆ ಬಡವರೆಂದರೆ ಸುಲಿದು ತಿನ್ನುವ ದನ ಎಂದು ತಿಳಿದಿದ್ದಾನೆ ಆ ನಿಮ್ಮ ಸಾಹುಕಾರ.
ಏ ತಮ್ಮ, ಕ್ವಾಡ್ಲಿ ಯಾಕಿತ್ತು ತಮ್ಮ? ಸಿಟ್ಟಿಗೆ ಯಾಕೆ ಬರ್ತಿ? ಕೊಡುದಾದ್ರ ಕೊಡ್ತನ ಅಂತೇಳಿ, ಇಲ್ಲ ಬರ್ದು ಕೊಟ್ಟು ಹೊಲ ಬಿಡ್ತನ ಅಂತೇಳ್ರಿ. ಶಿವಪ್ಪ, ಇದಕ್ ನೀ ಏನಂತಿಪ್ಪ?
ಶೆಟ್ರಿ, ಎಂಥ ಮಾತಂತ ಆಡುತ್ತಿರುವಿರಿ ಶೆಟ್ರಿ ನೀವು? 10,000ಕ್ಕೆ 50 ಲಕ್ಷ ಬೆಲೆ ಬಾಳುವ ಹೊಲ ಬಿಟ್ಟು ಕೊಡುವುದೇ? ಶೆಟ್ರಿ, ಶೆಟ್ರಿ, ನನಗೂ ಇಬ್ರು ಹುಲಿ ಅಂತ ಗಂಡು ಮಕ್ಕಳಿದ್ದಾರೆ ಶೆಟ್ರಿ.
ಶೆಟ್ರಿ, ನಿಮ್ ಜೊತೆ ಏನ್ ಮಾತು? ನಾವೇ ಬಂದ್ ಬೆಟ್ಟಕ್ಕಿವಿ ನಿಮ್ ಸಾಹುಕಾರ್ಗೆ.
ಏ ಅಂದ್ರೆ ಏನು ಓ ತಮ್ಮ? ಹಾ, ನೀ ಮಾತಾಡ್ದೇನ ನನಗ ಕಿಮ್ಮತ್ತನ ಇಲ್ಲ ಹಣ. ನೋಡ್ತಮ್ಮ, ಇವತ್ತು ನಮ್ಮ ಸಾವುಕಾರ ಯಾರ ಒಂದ್ ಏ ಒಂದ್ರಾಗ ಯಾರ್ ಮಾಡ್ಕೊಂಬ ಅಂತ ಅಲ್ಲಿ ಇಲ್ಲಿ ಕಸಾರ ಹೋತಮ್ಮ. ನೀ ಏನಂತಿ ಶಿವಪ್ಪ?
ಶೆಟ್ರಿ, ಮಳೆ ಇಲ್ಲದ ಕಾರಣ ಬೆಳೆ ಕೈ ಕೊಟ್ಟು ನಮಗೂ ಹಣದ ತೊಂದರೆಯಾಗಿದೆ. ಅದರಲ್ಲಿಯೂ ಸಿಟಿ ಒಳಗಡೆ ಓದುವ ಮಗ ಬೇರೆ. ಹೀಗಾಗಿ
ಅಂದ್ರೆ ಏನು ಶಿವಪ್ಪ, ನಮ್ಮ ಸಾವುಕಾರ ಸಾಲದ ಕೆತ್ತ ನಿನ್ ಮಗನು ಓದ್ ಹೆಚ್ಚಾತ ನಿನಗ?
ಶೆಟ್ರೆ, ನಮ್ಮ ಮನೆ ವಿಷಯ ನಿಮಗೇಕೆ? ಆವಾಗಲೇ ಹೇಳಿದ್ನಲ್ಲ, ಬಂದು ಬೆಟ್ಟಕ್ಕಿವಂತ.
ಕತ್ತಿಗೆ ಲತ್ತೆ ಪೆಟ್ಟೆನ್ನುವಂತೆ ಪದೇ ಪದೇ ಹೇಳ್ಬೇಕು. ಎಂತವ್ರು ಹೇಗೆ ಗೊತ್ತಾಗ್ಬೇಕು ನಮ್ಮಂತ ಬಡವರ ತೊಂದರೆ ಏನು ಅಂತ.
ಅಲ್ಲಲ್ಲಲ್ಲ ತಂಗಿ, ನೋಡಾಕ್ ಒಂದು ಚೋಟ್ ಉದ್ದದಿ ನೀನು, ನನಗ ಕತ್ತಿ ಅಂತಿಲ್ಲ. ನೋಡು ಶಿವಪ್ಪ, ನಾನು ನಿನ್ನ ಮನೆಗೆ ಬೆಕ್ಸಕನಾಗಿ ಬಂದಿಲ್ಲ, ಹಣ ಉಸುಲಿಗಾಗಿ ಬಂದೇನಿ. ಇಷ್ಟೆಲ್ಲ ನಿನ್ನ ಸೊಕ್ಕಿನ ಮಕ್ಕಳು ಇರುವಾಗ
ರೇ ಶೆಟ್ಟಿ, ಸೊಕ್ಕು ಬರಲು ನಾವೇನು ಯಾವ ಶ್ರೀಮಂತರು ಬಿಸಾಕುವ ಎಂಜಲು ತಿಂದು ಬದುಕುವ ನಾಯಿಗಳಲ್ಲ. ಶ್ರಮಪಟ್ಟು ದುಡಿಯುತ್ತೇವೆ, ಈ ಭೂಮಿ ತಾಯಿಯ ಮಕ್ಕಳಾಗಿ ಊಟ ಮಾಡುತ್ತೇವೆ.
ಅಂದ್ರ ಏನಲೇ ತಮ್ಮ, ನೀ ಆದ್ರ ನಾಯಿ ಅಂತಿ, ನಿಮ್ಮ ತಂಗಿ ಆದ್ರ ಕತ್ತಿ ಅಂತಾಳ. ನಾವ್ ಶ್ರೀಮಂತರ ನಾಯಿ ಅಂತ ತಿಳಿದೆ ಲೇ ತಮ್ಮ, ಶ್ರೀಮಂತರ ನಾಯಿ ಅಂತ ತಿಳಿದೆ. ನನಗ ಅವಮಾನ ಆಡು ಮಾತಾಡಿದ್ರಲ್ಲ, ಈ ಶೆಟ್ಟಿ ಮನಸ್ಸು ಮಾಡಿದ್ರ ಆ ದೇವ್ರ ಮೂರನೇ ಕಣ್ಣು ತಗದ ತಿಳ್ಕೊರ್ಲಿ ಏನ್ ಮುಂದ ನಾಟಕ.
ಶೆಟ್ರಿ, ಶೆಟ್ರಿ, ಹಾಗೆ ತಿಳಿಯಬೇಡಿ ಶೆಟ್ರಿ, ಹಾಗೆ ತಿಳಿಯಬೇಡಿ. ಏನೋ ಸಣ್ಣ ಮಕ್ಕಳು ಬಾಯಿ ತಪ್ಪಿ ಮಾತನಾಡಿದ್ದಾರೆ, ಅದನ್ನೇ ನಿಮ್ಮ ಮನಸ್ಸಿಗೆ ಹಚ್ಚಿಕೊಂಡು ದೊಡ್ಡದು ಮಾಡಬೇಡಿ ಶೆಟ್ರಿ.
ಅಪ್ಪ,
ಅಲ್ಲೇಲೆಲೆಲೆಲೆ ಶಿವಪ್ಪ, ಲಾಲಿ ಹಾಡು ಮಕ್ಕಳೆಲ್ಲ ಲವ್ ಅಣ್ಣು ಈ ಕಾಲದಾಗ ಇವ್ರು ಸಣ್ಣವ್ರು ಹೆಂಗಂತ ಓ ಶಿವಪ್ಪ, ಹೆಂಗಂತೀನಿ ನೋಡ್ ಶಿವಪ್ಪ. ನನಗ ಅವಮಾನ ಆದ ಈ ಮನ್ಯಾಗ ಒಂದ್ ಕ್ಷಣ ನಿಂದ್ರಂಗಿಲ್ಲ. ಹೋಗಿ ಬರ್ತೀನಿ ಶಿವಪ್ಪ.
ಹೋಗ್ರಿ ಹೋಗ್ರಿ, ನಿಮ್ಮಂತವರ ಗೊಡ್ಡ ಬೆದರಿಕೆ ಹೆದರುಗಂಡು ನಾನಲ್ಲ. ಅದೇನ್ ಮಾಡ್ತೀಯ ಮಾಡು, ನಾನು ನೋಡೇ ಬಿಡುತ್ತೇನೆ.
ತಮ್ಮ ಏನ ಅಂದಿಲ್ಲ ನೀನು? ಲೇ ತಮ್ಮ, ನಾ ಯಾರು ಬರ್ದತ್ತಿಲ್ಲ, ನೀನೇ ಬರ್ತಿರ್ಬೇಕು ಬಿಡಿ. ನಿನ್ನೆ ಮೊನ್ನೆ ಕಾಲಿಟ್ಟಾವಣಿ ಅಲ್ಲೋ ತಮ್ಮ, ನೀನು ಈ ಪಿಡಿಗೆ ಕಾಲಿಟ್ಟಾವ. ನಾ ಮೊದಲು ಉಚ್ಚಿ ಹೋದ್ರ ನಾನು ಕ್ಯಾಚಲ್ಕು ಬರ್ತಾಕಿದಿಲ್ಲೋ ತಮ್ಮ. ಅಲ್ಲೋ ತಮ್ಮ, ನನ್ನ ಇದ್ರ ಹಚ್ ಹಾಕೊಳ್ಳೋದು ಒಂದ, ನಿಮ್ ಮನಿಗೆ ಬೆಂಕಿ ಹಚ್ಕೊಳ್ಳೋದು ಒಂದ ತಮ್ಮ.
ಏ ಶೆಟ್ಟಿ,
ರಮೇಶ, ನೀನು ತಪ್ಪು ಮಾಡಿಬಿಟ್ಟಿಯಪ್ಪ, ತಪ್ಪು ಮಾಡಿಬಿಟ್ಟು. ಅವರಿಗೆ ಹಾಗೆಲ್ಲ ಮಾತನಾಡಬಾರದಾಗಿತ್ತು. ಇನ್ನು ಮುಂದೆ ನಮಗೇನು ಕಾದಿದೆಯೋ?
ಅಪ್ಪ, ಇಂಥದಕ್ಕೆಲ್ಲ ಹೆದರಿದರೆ ಊರು ಬಿಟ್ಟು ಹೋಗಬೇಕಾಗುತ್ತದೆ. ಅಪ್ಪ, ನೀನೇನ್ ಹೆದರಬೇಡ, ನಾನಿದ್ದೇನೆ. ನಡೆಯಪ್ಪ, ಹೋಗೋಣ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕಲಾಭಿಮಾನಿಗಳಲ್ಲಿ.